ಇನ್ನು ಕೋಗಿಲು ಲೇಔಟ್ನ ಅಕ್ರಮವಾಸಿಗಳಿಗೆ ಮನೆ ಕೊಡೋದಕ್ಕೆ, ಫ್ಲಾಟ್ ಕೊಡೋದಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಾಗಿದೆ. ಅರ್ಹರನ್ನ ಗುರುತಿಸೋದಷ್ಟೇ ಬಾಕಿ ಇದೆ. ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರದು ಅನ್ನೋದನ್ನ ಡಿಸೈಡ್ ಮಾಡೋದಷ್ಟೇ ಬಾಕಿ ಇದೆ. ರಾಜ್ಯ ಸರ್ಕಾರ ಕೋಗಿಲು ಲೇಔಟ್ನ ಅಕ್ರಮವಾಸಿಗಳಿಗೆ ಫ್ಲಾಟ್ ಭಾಗ್ಯವನ್ನು ಕಲ್ಪಿಸೋದಕ್ಕೆ ಮುಂದಾಗಿರೋದು. ಇನ್ನು ಹೈಕಮಾಂಡ್ ಆದೇಶ ಪಾಲನೆಗೋಸ್ಕರ ರಾಜ್ಯ ಸರ್ಕಾರ ಇಷ್ಟು ದಿನ ಇಲ್ಲದಂಥ ವೇಗವನ್ನು ಇಲ್ಲಿ ಪಾಲಿಸಿದೆ. ಅತ್ಯಂತ ವೇಗವಾಗಿ ಎಲ್ಲ ಪ್ರೊಸೀಜರ್ಗಳು ಸಾಗ್ತಾ ಇದೆ. ಅಕ್ರಮವಾಗಿ ಶೆಡ್ ಹಾಕೊಂಡವರಿಗೆ ಸಕ್ರಮ ಮನೆಗಳು ಸಿಗುತ್ತೆ. ಕೀ ಹಸ್ತಾಂತರ ಪ್ರಕ್ರಿಯೆ ಬಾಕಿ ಇದೆ. ಬೈಯಪ್ಪನಹಳ್ಳಿ ಅಪಾರ್ಟ್ಮೆಂಟ್ ಅಲ್ಲೇ ರಾಜ್ಯ ಸರ್ಕಾರ ನಿರ್ಮಿಸಿರುವಂತಹ ಅಪಾರ್ಟ್ಮೆಂಟು ಸುಮಾರು ಸಾವಿರದ ನೂರ ಎಂಬತ್ತೇಳು ಫ್ಲಾಟ್ಗಳಿದಾವೆ ಅಲ್ಲಿ. ಅಲ್ಲಿ ಟ್ವೆಂಟಿ ತರ್ಟಿ ಅಳತೆಯ ಅಂದರೆ ವಿಸ್ತೀರ್ಣದ one B H K flat ಅನ್ನು ಕೊಡೋದಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಇದೇ ಅಪಾರ್ಟ್ಮೆಂಟು. ಈ ಅಪಾರ್ಟ್ಮೆಂಟ್ನಲ್ಲಿ ಮೊನ್ನೆ ಯಾರು ಮನೆ ಕಳ್ಕೊಂಡ್ರು ಅವರಿಗೆ ಮನೆ ಸಿಗತ್ತೆ. ಸಾವಿರದ ನೂರ ಎಂಬತ್ತ ಏಳು ಫ್ಲಾಟ್ಗಳು ಇಲ್ಲಿದ್ದಾವೆ. ಸೊ ಇದರ ರಿಯಾಲಿಟಿ ಚೆಕ್ ಅನ್ನು ನಾವು ಮಾಡಿದ್ದೀವಿ, ಅಥವಾ ಆ ಫ್ಲಾಟ್ ಹೆಂಗಿದೆ ಅನ್ನೋದನ್ನು ನಿಮಗೆ ತೋರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಾವು. ಇದೇ ಫ್ಲಾಟು ರೆಡಿ ಆಗಿದೆ, ಸರ್ಕಾರ ನಿರ್ಮಿಸಿರುವಂಥ ಫ್ಲಾಟು. ಸರ್ಕಾರದ ಮಾಹಿತಿ ಪ್ರಕಾರ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗಿದೆ ಒನ್ ಬಿ ಎಚ್ ಕೆ. ಈ ಫ್ಲಾಟನ್ನು ಈಗ ಯಾರು ಮನೆ ಕಳ್ಕೊಂಡಿದ್ದಾರೋ ಅವ್ರಿಗೆ ಕೊಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿರೋದು. ಹೇಗೆ ಕೊಡ್ತಾರೆ ಅಂತ ಕೇಳಿದರೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಐದು ಲಕ್ಷ ಬಿ ಬಿ ಎಂ ಪಿ ಕೊಡುತ್ತೆ. ಮತ್ತೆ ಮೂರು ಮೂರುವರೆ ಲಕ್ಷ ರೂಪಾಯಿ ಜನರಲ್ ಕೆಟಗರಿಯವರಿಗೆ ಅಂತಾದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಬ್ಸಿಡಿ ಜೊತೆಗೆ ಒಂದು ಲಕ್ಷದ ಆಸುಪಾಸು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಎಸ್ ಸಿ ಎಸ್ ಟಿಗೆ ಅಂತಾದರೆ, ಇನ್ನು ಜನರಲ್ ಕೆಟಗರಿಯವರಿಗೆ ಆದರೆ ಅಂತಂದ್ರೆ ಎರಡೂವರೆ ಲಕ್ಷ. ಅದನ್ನು ಯಾರು ಮನೆ ಪಡ್ಕೊಳ್ಳೋರಿದ್ದಾರೆ ಅವ್ರು ಕೊಡಬೇಕು. ಅವ್ರ ಕೈಯಲ್ಲಿ ಇಲ್ಲ ದುಡ್ಡು ಅಂತಾದರೆ ಲೋನ್ನ ವ್ಯವಸ್ಥೆಯನ್ನ ಸರ್ಕಾರವೇ ಮಾಡುತ್ತೆ. ಜಮೀರ್ ಅಹಮದ್ ಖಾನ್ ಮೊನ್ನೆನೇ ಹೇಳಿದರು, ನಾವೇ ಲೋನ್ ವ್ಯವಸ್ಥೆ ಮಾಡಿಕೊಡ್ತೀವಿ. ಸೊ ಅಲ್ಲಿಗೆ ಸುಲಭವಾಗಿ ಮನೆ ಸಿಗತ್ತೆ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಕೊಂಡು, ಅಕ್ರಮವಾಗಿ ಮನೆ ಕಟ್ಕೊಂಡು, ಅದು ಇತ್ತೀಚೆಗೆ ಮನೆ ಕಟ್ಟಿರೋದು ಅಂತ ಸ್ಯಾಟಲೈಟ್ ಇಮೇಜಸ್ ಸಾಕ್ಷಿ ಹೇಳ್ತಾ ಇದ್ದಾವೆ. ಸುಲಭವಾಗಿ ಮನೆ ಪಡ್ಕೊಳ್ಳೋದಕ್ಕೊಂದು ದಾರಿ ಆಯಿತು. ಕೇರಳದವರು ಇವರ ಬೆಂಬಲಕ್ಕೆ ನಿಂತರು ಮತ್ತು ಸರ್ಕಾರವೂ ಕೂಡ ಮುತುವರ್ಜಿಯನ್ನು ವಹಿಸ್ತು. ಎಲ್ಲೂ ಇಲ್ಲದ ಮುತುವರ್ಜಿ, ಎಲ್ಲೂ ಇಲ್ಲದ ಪ್ರೀತಿಯನ್ನು ತೋರಿಸ್ತು.
ಯಲಹಂಕದ ಕೋಗಿಲ್ ಲೇಔಟ್ನಲ್ಲಿ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ದಂತಹ ಒತ್ತುವರಿ ತೆರವು ಕಾರ್ಯಾಚರಣೆ ಈಗ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿರುವಂಥದ್ದು. ಹೀಗಾಗಿ ಆ ನಿರಾಶ್ರಿತರಿಗೆ ಮನೆ ಕ ಮನೆಯನ್ನು ಕಲ್ಪಿಸೋದಕ್ಕೆ ಈಗಾಗಲೇ ಸರ್ಕಾರ ಮುಂದಾಗಿರುವಂಥದ್ದು. ನಾವಿವಾಗ ಬೈಪನಹಳ್ಳಿಯಲ್ಲಿ ಇರುವಂತಹ ರಾಜೀವ್ ಗಾಂಧಿ ವಸತಿ ನಿಗಮ ಏನಿದೆ, ಈ ಒಂದು ಬಹುಮಾಡಿ ಕಟ್ಟಡವನ್ನು ಸಮುಚ್ಚಯವನ್ನು ಕಟ್ಟಿರುವಂಥದ್ದು. ಇಲ್ಲಿ ಫ್ಲಾಟ್ಗಳನ್ನು ಸುಮಾರು ಸಾವಿರಕ್ಕೂ ಹೆಚ್ಚು ಫ್ಲಾಟ್ಗಳನ್ನು ವಸತಿ ನಿಗಮ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟಲಾಗಿದೆ. ಅಂದರೆ ಈ ಒಂದು ಫ್ಲಾಟ್ಗಳಲ್ಲೂ ಸಂಪೂರ್ಣವಾಗಿ ಬಹುತೇಕ ನಿರ್ಮಾಣ ಕಾರ್ಯ ಮುಗ್ದಿರುವಂಥದ್ದು. ಇನ್ನು ಕೇವಲ ಶೇಕಡ ಇಪ್ಪತ್ತರಷ್ಟು ಕೆಲಸ ಕಾರ್ಯಗಳು ಬಾಕಿ ಉಳಿದಿರುವಂಥದ್ದು. ಅಂದರೆ ಪ್ಲಂಬಿಂಗ್ ಕೆಲಸ ಆಗಿರ್ಬೋ ಆಗಿರುವಂಥದ್ದು, ಎಲೆಕ್ಟ್ರಿಕ್ ವರ್ಕು ಜೊತೆಗೆ ಲಿಫ್ಟ್ ಅಳವಡಿಕೆ ಕಾರ್ಯ ಕೂಡ ಇನ್ನೂ ಲಿಫ್ಟ್ ಅಳವಡಿಕೆ ಕಾರ್ಯ ಹಾಗೆ ಪೆಂಡಿಂಗ್ ಇರುವಂಥದ್ದು. ಹೀಗಾಗಿ ಇನ್ನೆರಡು ಮೂರು ದಿನಗಳಲ್ಲಿ ಕೆಲಸ ಸಂಪೂರ್ಣವಾಗಿ ಮುಗಿಯೋದು ಡೌಟ್ ಇರುವಂಥದ್ದು. ಯಾಕೆಂತಂದರೆ ಈಗಾಗಲೇ ಕೋಗಿಲ್ ಲೇಔಟ್ನಲ್ಲಿ ಮನೆ ಕಳೆದುಕೊಂಡಿರುವಂತಹ ನಿರಾಶ್ರಿತರಿಗೆ ಇನ್ನೆರಡು ಮೂರು ದಿನದಲ್ಲಿ ಅವರಿಗೆ ಮನೆಯನ್ನು ಹಂಚಿಕೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಈಗಾಗಲೇ ಸರ್ಕಾರ ಘೋಷಣೆ ಮಾಡಿರುವಂಥದ್ದು. ಆದರೆ ಈ ಒಂದು ಸ್ಥಳಕ್ಕೆ Asianet Suvarna News ಈ ಒಂದು ರಿಯಾಲಿಟಿ ಚೆಕ್ಕನ್ನು ನಡೆಸ್ತಾ ಇದೆ, ಯಾವ ರೀತಿಯಾಗಿ ಕೆಲಸ ಕಾರ್ಯಗಳು ಮುಗಿದಿದೆ ಅನ್ನುವಂಥದ್ದು. ಯಾಕೆಂತಂದರೆ ಇನ್ನೂ ಬಹುತೇಕ ಎಲೆಕ್ಟ್ರಿಕ್ ವರ್ಕ್ ಕೆಲಸ ಕೂಡ ಆಗಬೇಕಾಗಿರುವಂಥದ್ದು, ಜೊತೆಗೆ ಲಿಫ್ಟ್ ಅಳವಡಿಕೆ. ಅಂದರೆ ಇಷ್ಟೊಂದು ಬಹುಮಾಡಿ ಕಟ್ಟಡ ಇದೆ, ಇದಕ್ಕೆ ಲಿಫ್ಟ್ ಅಳವಡಿಕೆ ಮಾಡಬೇಕಾಗಿದೆ. ಆದರೆ ಲಿಫ್ಟ್ ಅಳವಡಿಕೆ ಕಾರ್ಯ ಕೂಡ ಇನ್ನೂ ಮುಗ್ದಿಲ್ಲ, ಈಗಾಗಲೇ ಸಾಕಷ್ಟು ಕೆಲಸ ಪೆಂಡಿಂಗ್ ಉಳಿದುಕೊಂಡಿರುವಂಥದ್ದು. ಹೀಗಾಗಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಏನು ಜನವರಿ ಒಂದರಂದು ಸರ್ಕಾರ ಏನು ನಿರಾಶ್ರಿತರಿಗೆ ಇಲ್ಲಿ ಪುನರ್ವಸತಿ ಕಲ್ಪಿಸ್ತೇವೆ ಅನ್ನುವಂಥ ಒಂದು ಆದೇಶ ಮತ್ತು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಆದರೆ ಎಷ್ಟರ ಮಟ್ಟಿಗೆ ಇಲ್ಲಿ ಅವ್ರನ್ನ ತಂದು ಬಿಡ್ತಾರೆ ಅನ್ನುವಂಥದ್ದು. ಯಾಕೆಂತಂದರೆ ಕೆಲಸ ಕಾರ್ಯಗಳು ಇನ್ನೂ ಅರ್ಧಂಬರ್ಧ ಕೆಲಸಗಳು ಹಾಗೆ ಉಳಿದಿರುವಂಥದ್ದು. ಹೀಗಾಗಿ ಇದ್ರ ಜೊತೆಗೆ ಈಗ ಕೋಗಿಲ್ ಲೇಔಟ್ನಲ್ಲಿ ಮನೆ ಕಳೆದುಕೊಂಡಿರುವಂತಹ ನಿರಾಶ್ರಿತರು ಏನಿದ್ದಾರೆ ಅವ್ರಿಗೆ ಜಿ ಬಿ ಎ ಮತ್ತು ಬೆಂಗಳೂರು ನಗರ ಜಿಲ್ಲಾಡಳಿತ ಜಂಟಿಯಾಗಿ ಸರ್ವೆ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಅವರ ದಾಖಲೆಗಳ ಪರಿಶೀಲನೆ ಮಾಡಿ ಯಾರು ನೈಜತೆ ಮತ್ತು ಯಾರು ಅಲ್ಲಿ ಎಷ್ಟು ವರ್ಷ ಸುಮಾರು ಹತ್ತಿಪ್ಪತ್ತು ವರ್ಷಗಳಿಂದ ವಾಸ ಇರುವಂಥ ಅವರಿಗೆ ಫಲಾನುಭವಿಗಳಿಗೆ ಈ ಒಂದು ಫ್ಲಾಟ್ಗಳನ್ನು ಕೊಡೋದಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಹೀಗಾಗಿ ಈ ಒಂದು ರಾಜೀವ್ ಗಾಂಧಿ ವಸತಿ ನಿಗಮ ಏನು ಸಾವಿರಕ್ಕೂ ಹೆಚ್ಚು ಫ್ಲಾಟ್ಗಳನ್ನು ನಿರ್ಮಾಣ ಮಾಡಿದೆ, ಈ ಒಂದು ಸ್ಥಳದಲ್ಲಿ ಅವರಿಗೆ ಫ್ಲಾಟ್ಗಳನ್ನು ಹಂಚಿಕೆ ಮಾಡ್ತೇವೆ ಅನ್ನುವಂಥ ಒಂದು ಮಾತನ್ನು ಈಗ ಸರ್ಕಾರ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.